ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಪರತರವ ಸಾಧಿಸುವಡೆ ಪ್ರಪಂಚದ ವಿಷಯ ಅಳಿದಿರಬೇಕು, ರಾಜ್ಯವ ಸಾಧಿಸುವಡೆ ಪ್ರಾಣದಾಸೆಯ ಮರೆದಿರಬೇಕು, ವಿದ್ಯೆಯ ಸಾಧಿಸುವಡೆ ಅನ್ಯ ಆಶಯ ಮರೆದಿರಬೇಕು, ಕಪಿಲಸಿದ್ಧ ಮಲ್ಲಿಕಾರ್ಜುನನ ಕೂಡುವಡೆ ಸಂಶಯವಳಿದು ನಿಶ್ಚಿಂತನಾಗಬೇಕು ಅಂಥೇಳಿ ಸೊಲ್ಲಾಪುರದ ಸಿದ್ಧರಾಮೇಶ್ವರರು ಬಹಳ ಸುಂದರವಾದಂಥ ಒಂದು ವಚನವನ್ನು ಇಲ್ಲಿ ದಯಪಾಲಿಸ್ತಾರೆ. ಈ ವಚನದೊಳಗೆ ಕೆಲವು ವಿಷಯಗಳನ್ನು ತಗೊಂಡಾರು. ಏನಂತಂದ್ರೆ ಅಧ್ಯಾತ್ಮ, ರಾಜ್ಯ, ವಿದ್ಯೆ ಇವುಗಳನ್ನು ಪಡಿಬೇಕಂದ್ರೆ ಏನೇನು ಮಾಡಬೇಕು ಅಂಥೇಳಿ. ನೀನು ಪಾರಮಾರ್ಥವನ್ನು ಅಂದ್ರೆ ಅಧ್ಯಾತ್ಮವನ್ನು ಸಾಧಿಸ್ಬೇಕಪ್ಪ ಅಂದ್ರೆ ಈ ಪ್ರಪಂಚದ ವಿಷಯಗಳನ್ನು ಅಳೆದಿರ್ಬೇಕಂತ ನೋಡ್ರಿ. ತಂದೆ ತಾಯಿ, ಹೆಂಡರು, ಮಕ್ಕಳು, ಆಸ್ತಿ ಅಂತಸ್ತನ್ನುವ ಈ ಪ್ರಪಂಚದ ಸುತ್ತುವರ್ಕೊಂಡು ನಾವೇನು ಕುಂತೇವಲ್ಲ, ಇದನ್ನು ಮರೆತಿರ್ಬೇಕಂತಂದ್ರೆ ಅಧ್ಯಾತ್ಮ ಸಾಧನೆ ಆಗತೈತಿ. ನೀ ದೊಡ್ಡ ರಾಜ್ಯವನ್ನು ಸಾಧಿಸಬೇಕು ಅಂಥೇಳಿ ನಿನ್ನ ಇಚ್ಛಾ ಒಂದು ವೇಳೆ ಇದ್ರೆ ನಿನ್ನ ಜೀವದ ಹಂಗನ್ನು ತೊರಿಬೇಕು, ಅಂದಾಗ ಮಾತ್ರ ಅದು ಸಾಧ್ಯ ಐತಿ. ಮತ್ತು ಯಾವುದೋ ಒಂದು ಶ್ರೇಷ್ಠವಾದಂಥ ವಿದ್ಯೆಯನ್ನು ನೀ ಕಲಿಬೇಕಪ್ಪ ಅಂದ್ರೆ ಬೇರೆ ಯಾವ ವಿಷಯಗಳ ಕಡೆಯೂ ಸಹಿತ ನಿನ್ನ ಲಕ್ಷ್ಯ ಹರಿದಿರಬಾರ್ದು, ಎಲ್ಲ ಆಸೆ ಹರಿದಿರಬೇಕು. ಹಂಗೆ ಒಂದು ವೇಳೆ ನೀ ಕಪಿಲ ಸಿದ್ಧ ಮಲ್ಲಿಕಾರ್ಜುನನಲ್ಲಿ ಕೂಡ್ಬೇಕಂತ ನಿನ್ನ ಇಚ್ಛೆ ಇದ್ರೆ ಎಲ್ಲ ಸಂಶಯಗಳನ್ನು ಅಳಿಸಿಕೊಂಡು ನಿಶ್ಚಿಂತನಾಗಿ ಇರಬೇಕು ಅಂಥೇಳಿ ಬಹಳ ಸುಂದರವಾಗಿ ಸಿದ್ಧರಾಮೇಶ್ವರರು ನಮಗೆ ಉಪದೇಶ ಮಾಡ್ತಾರೆ ಈ ವಚನದ ಮುಖಾಂತರ. ನೋಡ್ರಿ, ಯಾವುದನ್ನಾದರೂ ಒಂದು ಪಡಿಬೇಕಪ್ಪ ಅಂದ್ರೆ ಒಂದು ತ್ಯಾಗ ಮಾಡಲಿಕ್ಕೆ ಬೇಕು ನಾವು. ಅಧ್ಯಾತ್ಮ ಸಾಧನೆ ಮಾಡ್ಬೇಕಂದ್ರೆ ಪ್ರಪಂಚವನ್ನು ತ್ಯಾಗ ಮಾಡಬೇಕು. ವಿದ್ಯೆಯನ್ನು ಸಾಧಿಸಬೇಕಪ್ಪ ಅಂದ್ರೆ ಅನ್ಯ ವಿಷಯಗಳನ್ನು ಮರಿಬೇಕು. ಮತ್ತು ರಾಜ್ಯವನ್ನು ಸಾಧಿಸ್ಬೇಕಂದ್ರೆ ನಿನ್ನ ಜೀವದ ಹಂಗನ್ನು ತೊರಿಬೇಕು. ಪರಮಾತ್ಮನಲ್ಲಿ ಕೂಡಬೇಕಂದ್ರೆ ನಿನ್ನೊಳಗಿದ್ದಂಥ ಸಂಶಯಗಳನ್ನು ನಿವಾರಣೆ ಮಾಡಿಕೊಂಡು ನಿಶ್ಚಿಂತನಾಗಬೇಕು. ಹಂಗಂದ್ರೆ ನಿಶ್ಚಿಂತ ಆಗಬೇಕು. ಇದು ಹೆಂಗೆ ಸಾಧ್ಯ ಐತಿಪ್ಪ ಅಂತಂದ್ರೆ ಸತ್ಸಂಗದಿಂದ, ಮಹಾತ್ಮರ ಒಂದು ಅನುಭವದ ನುಡಿಗಳಿಂದ, ಮತ್ತು ಗುರುವಿನ ಚತುರ್ವಿಧವಾದ ಸೇವೆಯಿಂದ ಈ ಸಾಧನೆಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗತೈತಿ. ಜಾಣನಾದವನು ಪ್ರಪಂಚ ಮತ್ತು ಪಾರಮಾರ್ಥ ಎರಡನ್ನೂ ಸಮನಾಗಿ ಸಾಧಿಸಿಕೊಂಡು ಹೊಕ್ಕನಂತ ಹೇಳಿ ನಿಜಗುಣ ಶಿವಯೋಗಿಗಳು ಹೇಳಿದಂಗೆ, ನೀ ಸಂಸಾರಿಯರೇ ಇರುವಲ್ಲಿ ಅಥವಾ ಸನ್ಯಾಸಿಯರೇ ಇರುವಲ್ಲಿ ನೀ ಏನು ಮಾಡಪ್ಪ ಅಂದ್ರೆ ಮೊದಲು ನಿನ್ನ ಸಂಶಯಗಳನ್ನು ಅಳಿಸ್ಕೊಂಡಿ ಅಂದ್ರೆ ನೀ ಯಾವ ಒಂದು ಲೋಕದೊಳಗಿದ್ರೂ ಸಹಿತ ನೀ ಮುಕ್ತನಾಗೋದು ನಿಶ್ಚಿಂತ ನಿಶ್ಚಿತ. ಮತ್ತು ನೀ ಈ ಸಾಧನೆಯನ್ನು ಮಾಡಲಿಲ್ಲಪ್ಪ ಅಂದ್ರೆ ಸಂಸಾರಿ ಆದರೂ ಅಷ್ಟೇ, ಸನ್ಯಾಸಿ ಆದ್ರೂ ಅಷ್ಟೇ, ಮೋಕ್ಷ ಅನ್ನೋದು ನಿನಗೆ ಸಿಗುವುದಿಲ್ಲ. ಪರಮಾತ್ಮನಲ್ಲಿ ನೀ ಒಂದಾಗಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಸತ್ಸಂಗವನ್ನು ಮಾಡು, ಎಲ್ಲ ಪ್ರಾಣಿಗಳಲ್ಲಿ ದಯೆಯನ್ನು ತೋರು, ಜಗತ್ತಿನೊಳಗಿರುವಂತಹ ಚರಾಚರಾತ್ಮಕ ವಸ್ತುಗಳಲ್ಲಿ ನಾನೇ ತುಂಬಿದ್ದೀನಿ ಅನ್ನುವಂಥ ಭಾವವನ್ನು ಗಟ್ಟಿ ಮಾಡಿಕೋ ಅಂತ ಹೇಳ್ತಾರೆ. ಶ್ರೀಮದ್ ಅಥಣಿ ಶಿವಯೋಗಿಗಳ ಒಂದು ಚರಿತ್ರವನ್ನು ನಾವೆಲ್ಲರೂ ಸಹಿತ ನೋಡಾಕತ್ತೀವಿ. ಇವತ್ತು ಇದರೊಳಗೆ ನಾವು ಮುಂದಿನ ಅಧ್ಯಾಯವನ್ನು ನೋಡೋದು. ಶಿವಯೋಗಿಗಳು ಎಷ್ಟೊಂದು ದಯಾಗಣರಿದ್ದರು, ಎಷ್ಟೊಂದು ಇನ್ನೊಬ್ಬರ ಮೇಲೆ ಅವರು ಪ್ರೀತಿಯನ್ನು ಸುರಿಸ್ತಿದ್ರು. ಒಂದು ಪ್ರಾಣಿನ ಮೊದಲು ಮಾಡಿಕೊಂಡು ಪ್ರತಿಯೊಬ್ಬ ಭಕ್ತ, ಅವ ಶ್ರೀಮಂತನೇ ಇರಲಿ, ಬಡವನೇ ಇರಲಿ, ಜ್ಞಾನಿನೇ ಇರಲಿ, ಅಜ್ಞಾನನೇ ಇರಲಿ, ತಮ್ಮ ಭಕ್ತನನ್ನು ಬಹಳ ಪ್ರೀತಿಯಿಂದ ನೋಡಿಕೊಳ್ಳುವಂತಹ ಸ್ವಭಾವ ಶಿವಯೋಗಿಗಳದಿತ್ತು. ಸಕಲ ಪ್ರಾಣಿಗಳಲ್ಲಿ ದಯವಿರಬೇಕು ಎಂಬ ಬಸವಣ್ಣನವರ ಉಕ್ತಿಯನ್ನು ಚಾಚೂ ತಪ್ಪದೇ ಶಿವಯೋಗಿಗಳು ಪಾಲಿಸುತ್ತಿದ್ದರು. ಅವರ ಜೀವನವೆಲ್ಲ ದಯಾಮಯವಾಗಿತ್ತು. ಜಮಖಂಡಿಯ ಸಮೀಪದಲ್ಲಿರುವ ಕೃಷ್ಣಾ ನದಿಯ ಮಧ್ಯದಲ್ಲಿ ಒಂದು ನಡುಗಡ್ಡೆ ಉಂಟು. ಅದಕ್ಕೆ ಗುಹೇಶ್ವರ ಗಡ್ಡೆ ಎಂದು ಜನರು ಅನ್ನುತ್ತಿದ್ದರು. ಅದು ಬಹಳ ರಮ್ಯವಾದ ಪುಣ್ಯಮಯವಾದ ಸ್ಥಾನವು. ಒಮ್ಮೆ ಶಿವಯೋಗಿಗಳು ಅಲ್ಲಿಗೆ ದಯಮಾಡಿಸಿ ಆ ಒಂದು ದೃಶ್ಯವನ್ನು ಕಂಡು ಬಹಳ ಸಂತೋಷಭರಿತರಾಗಿ ಇಲ್ಲಿಯೇ ಶಿವಪೂಜೆ ಮಾಡಲು ಕುಳಿತುಕೊಂಡರು. ಇವರಿಗೆ ಬೇರೆ ಕಡೆಗೆ ಶಿವಪೂಜೆ ಮಾಡಲು ಸ್ಥಾನಗಳು ದೊರೆಯುತ್ತಿದ್ದರೂ ಅಲ್ಲಿಯೇ ಶಿವಪೂಜೆ ಮಾಡಬೇಕೆಂಬ ಆಸಕ್ತಿ ಉಂಟಾಗಿದ್ದು ಆ ಸ್ಥಾನದ ಮಹಿಮಾ ವಿಶೇಷವನ್ನು ಸೂಚಿಸುತ್ತದೆ ಅಂತ ಹೇಳಿ ಈ ಒಂದು ಅಧ್ಯಾಯವನ್ನು ಆರಂಭ ಮಾಡ್ತಾರೆ.
ದಯವಿರಬೇಕು ಸಕಲ ಪ್ರಾಣಿ ಮಾತ್ರಗಳಲ್ಲಿ ಅಂಥೇಳಿ ಏನು ಶರಣರು ಹೇಳಿದರು, ಆ ಪ್ರಕಾರವಾಗಿ ನಡ್ಕೊಂಡಂತಹ ಪುಣ್ಯಾತ್ಮರು ಅಥಣಿಯ ಶ್ರೀಮದ ಮುರುಗೇಂದ್ರ ಶಿವಯೋಗಿಗಳು. ಇವರು ಜಮಖಂಡಿ ಹಂತಕ್ಕೆ ಬರುವಂತಹ ಕೃಷ್ಣಾ ನದಿ ಮಧ್ಯದೊಳಗೆ ಒಂದು ನಡುಗಡ್ಡೆ, ಅದಕ್ಕೆ ಗುಹೇಶ್ವರ ಗಡ್ಡೆ ಅಂಥೇಳಿ ಕರೀತಾರೆ ಅದನ್ನು. ಆ ಗುಹೇಶ್ವರ ಗಡ್ಡೆಗೆ ಹೋದರು. ಅಲ್ಲಿ ಗುಹೇಶ್ವರ ದೇವಸ್ಥಾನದ ಸಮೀಪ ಇದ್ದಂತಹ ಒಂದು ರಮ್ಯವಾದಂತಹ ನಿಸರ್ಗವನ್ನು ನೋಡಿ ಶಿವಯೋಗಿಗಳು ವಿಚಾರ ಮಾಡಿದರು. ಏನಂದ್ರೆ, ಶಿವಯೋಗವನ್ನು ಸಾಧಿಸಲಿಕ್ಕೆ ಇದಕ್ಕಿಂತಲೂ ಯೋಗ್ಯವಾದಂತಹ ಸ್ಥಳ ಮತ್ತೆ ನನಗೆಲ್ಲೂ ಸಿಗುವುದಿಲ್ಲ ಅಂಥೇಳಿ ತಿಳ್ಕೊಂಡು ಏನು ಮಾಡಿದ ಅಂತಂದ್ರೆ, ಶಿವಯೋಗಿಗಳು ಅಲ್ಲೇ ಉಳಿದ್ರವ್ರು ಧ್ಯಾನವನ್ನು ಮಾಡ್ಕೋತ ಶಿವಯೋಗವನ್ನು ಸಾಧಿಸ್ಕೋತ. ಇದು ಏನು ಗುಹೇಶ್ವರ ಗಡ್ಡೆ ಅಂಥೇಳಿ ಕರೀತಾರೆ, ಇದಕ್ಕೆ ಒಂದು ಇತಿಹಾಸ ಐತಿ. ಏನಂದ್ರೆ, ಶರಣ ಶ್ರೇಷ್ಠರಾದಂತಹ ಶೂನ್ಯ ಸಿಂಹಾಸನಾಧೀಶ್ವರರಾಗಿದ್ದಂತಹ ಅಲ್ಲಮ ಪ್ರಭುಗಳು ಒಂದು ಸಾರಿ ಸಂಚಾರ ಮಾಡ್ಕೋತ ಈ ಭಾಗದೊಳಗೆ ಬಂದಿದ್ರಂತ. ಆವಾಗ ಕೃಷ್ಣಾ ನದಿ ಹಂತೇಕನ ಇರುವಂಥ ಈ ಒಂದು ಎತ್ತರವಾದಂಥ ಪ್ರದೇಶ, ಅಲ್ಲಿ ಹೋಗಿ ಅಲ್ಲಮ ಪ್ರಭುಗಳು ಲಿಂಗ ಪೂಜೆಯನ್ನು ಮಾಡ್ಕೋತ ಕೂತಿದ್ರಂತ, ಅಲ್ಲೇ ಅನುಷ್ಠಾನ ಮಾಡಕತ್ತಿದ್ರು. ಆವಾಗ ಸರ್ವರ ಪಾಪವನ್ನು ಹರಣ ಮಾಡುವಂಥ ಗಂಗೆ ತನಗೆ ಹತ್ತಿದಂಥ ಪಾಪಗಳನ್ನು ಹೆಂಗೆ ಕಳ್ಕೊಳ್ತಾಳೋ ಅಂತ ಕೆಲವೊಬ್ಬರು ಪ್ರಶ್ನೆ ಮಾಡ್ತಿರ್ತಾರೆ. ಹಂಗೆ ಏಕನಾಥ ಮಹಾರಾಜರು ಅಲಹಾಬಾದಿನೊಳಗೆ ಪ್ರವಚನ ಮಾಡ್ತಿದ್ರು. ಅವರ ಪ್ರವಚನ ಮಾಡುವಂತಹ ಸಮಯದೊಳಗೆ ಮೂರು ಜನ ಸುಂದರವಾದಂಥ ಸ್ತ್ರೀಯರು ಮುಂದೆ ಬಂದು ಕುಂತ ಅವರ ಪ್ರವಚನವನ್ನು ಬಹಳ ಭಕ್ತಿಯಿಂದ ಕೇಳಿ ಹೋಗುತ್ತಿದ್ರು ಅವರು. ಆ ಮೂರೂ ಜನ ಸ್ತ್ರೀಯರು ಯಾರ ಜೊತೆನೂ ಮಾತಾಡ್ತಿದ್ದಿದ್ದಿಲ್ಲ. ಪ್ರವಚನ ಮುಗೀತಪ್ಪ ಅಂದ್ರೆ ಹೋಗಿಬಿಡ್ತಿದ್ರು. ಒಂದು ದಿವಸ ಆ ಏಕನಾಥ ಮಹಾರಾಜರ ಮಗನಿಗೆ ಸಂಶಯ ಬರ್ತೈತಿ, ಇವರು ಮೂರು ಜನ ಹೆಣ್ಮಕ್ಳು ಯಾರಿರಬಹುದು, ನಮ್ಮ ತಂದೆಯರ ಅವರ ಪ್ರವಚನವನ್ನು ಬಹಳ ಭಕ್ತಿಯಿಂದ ಕೇಳ್ತಾರೆ, ಯಾರ ಜೊತೆನೂ ಮಾತಾಡೋದಿಲ್ಲ, ಬಹಳ ಸುಂದರರಾಗಿದ್ದಾರೆ ಅಂತ ಸ್ವಲ್ಪ ಸಂಶಯ ಬಂತು. ಆವಾಗ ಮಾರನೇ ದಿನ ಮತ್ತೆ ಪ್ರವಚನ ಆರಂಭ ಆತು. ಮೂರು ಜನ ಹೆಣ್ಮಕ್ಳು ಬಂದು ಕುಂತರು. ಎಲ್ಲರೂ ಎದ್ದು ಹೋದ್ರೆ ಕರೆ, ಆ ಮೂರು ಜನ ಸ್ತ್ರೀಯರು ಮಾತ್ರ ಅಲ್ಲೇ ಕುಂತಿದ್ರು. ಏಕನಾಥ ಮಹಾರಾಜರು ಹರಿಪಂಡಿತ ಅನ್ನುವಂಥ ತಮ್ಮ ಮಗನಿಗೆ ಹೇಳ್ತಾರೆ ಏನಂದ್ರೆ, ಈ ಮೂರು ಜನ ಹೆಣ್ಮಕ್ಳನ್ನು ಅವರವರ ಸ್ಥಾನಕ್ಕೆ ಬಿಟ್ಟು ಬಾಪ, ಹೊತ್ತು ಭಾಳ ಆಗ್ಯದ ಅಂತ ಹೇಳ್ತಾರೆ ಅವರು. ಆವಾಗ ಭಾಳ ಚಲೋ ಆತು, ಇವ್ರ ಜೋಡಿ ಹೋಗೋದು ಸಿಕ್ತು, ಇವ್ರನ್ನ ಮಾತಾಡ್ಸಕ್ಕೆ ಬರ್ತಿತ್ತು ಅಂಥೇಳಿ ಅವರ ಮಗ ಆ ಮೂರು ಜನ ಹೆಣ್ಮಕ್ಳನ್ನ ಕರ್ಕೊಂಡ ಸ್ವಲ್ಪ ಮುಂದೆ ಅಂದ್ರೆ ಏನು ಗಂಗಾ ಯಮುನಾ ಸರಸ್ವತಿ ಸಂಗಮ ಇತ್ತು, ಅಲ್ಲಿ ಮಠ ಹೋಗೋ ಮಠ ಅಂದ್ರೆ ಅವ್ರನ್ನ ಹೊಳ್ಳಿ ನೋಡಿದ. ಮೂರು ಜನ ಇದ್ದಿದ್ದಿಲ್ಲ. ಗಾಬರಿಯಾಗಿ ತಂದೆಯವರ ಹಂತಕ್ಕೆ ಬಂದ ಏಕನಾಥರಿಗೆ ಕೇಳ್ತಾನ ಏನಂದ್ರೆ, ಅವರು ಆ ನದಿ ಸಮೀಪ ಹೋದ ಕೂಡಲೇ ಮಾಯಾದರು ಯಾರಂತ ಕೇಳ್ತಾನ. ಅವ್ರು ಯಾರೂ ಅಲ್ಲಪ್ಪ, ಗಂಗಾ ಯಮುನಾ ಸರಸ್ವತಿ ಮೂರು ಜನ ಪವಿತ್ರವಾದ ನದಿಗಳಪ್ಪ. ಜಗತ್ತಿನ ಪಾಪವನ್ನು ತೊಳೆದು ತಮಗೆ ಹತ್ತಿದಂಥ ಪಾಪವನ್ನು ಸತ್ಸಂಗದ ಮುಖಾಂತರ ಮಹಾತ್ಮರ ವಾಣಿಯ ಮುಖಾಂತರ ಕಳ್ಕೊಂಡು ಹೋಗ್ಬೇಕಂತೇಳಿ ಬಂದಿದ್ದು ಅಂತಂದ್ರಂತ. ಹಂಗೆ ನದಿಗಳೂ ಸಹಿತ ತಮ್ಮ ಒಂದು ಪಾಪವನ್ನು ಮಹಾತ್ಮನ ವಚನವನ್ನು ಆಲಿಸಿ ಮುಕ್ತರಾಗ್ತಾವ, ತಮ್ಮ ಪಾಪವನ್ನು ಕಳ್ಕೊಳ್ತಾವ ಅಂತ ಹೇಳ್ತಾರೆ. ಹಂಗೆ ಈ ಒಂದು ಗುಹೇಶ್ವರ ಗಡ್ಡಿ ಮೇಲೆ ಕುಳಿತಂತಹ ಅಲ್ಲಮ ಪ್ರಭುವಿನ ಪಾದವನ್ನು ಸ್ಪರ್ಶ ಮಾಡಿ ತಾನೂ ಮುಕ್ತವಾಗಬೇಕಂತೇಳಿ ಆ ಕೃಷ್ಣಾ ನದಿ ಉಕ್ಕೇರಾಕತ್ರಿ. ಮ್ಯಾಲ ಗುಹೇಶ್ವರ ಗಡ್ಡಿ ಮೇಲೆ ಗು ಕುಂತರ ಅವರ ಪಾದವನ್ನು ಮುಟ್ಟೋ ಮಠನೂ ಸಹಿತ ಉಕ್ಕೇರಿತ್ತಂತ ನದಿ. ಮುಂದೆ ನಡುಗಡ್ಡೆ ಆಗಿಬಿಡ್ತು, ಹಂಗೆ ಉಳಿದು ಬಿಡ್ತದು. ಅಲ್ಲಿ ಬಂದು ವಿಶೇಷವಾದಂಥ ಅನುಷ್ಠಾನವನ್ನು ಅಲ್ಲಮ ಪ್ರಭುಗಳು ಮಾಡಿದ್ದರ ದ್ಯೋತಕವಾಗಿ ಅದನ್ನು ಗುಹೇಶ್ವರ ಗಡ್ಡೆ ಅಂತನ ಕರಿತಿದ್ರಂತ. ಹಿಂಗೆ ಆ ಒಂದು ಗುಹೇಶ್ವರ ಗಡ್ಡೆಯ ಒಂದು ಇತಿಹಾಸ. ಆ ಗುಹೇಶ್ವರ ಗಡ್ಡಿ ಮೇಲನ ಶಿವಯೋಗಿಗಳು ಅನುಷ್ಠಾನ ಮಾಡ್ತಿದ್ರು. ಒಂದು ದಿವಸ ಘಟಸರ್ಪ ಬಂದು ಶಿವಯೋಗಿಗಳ ಜೊತೆ ಆಟ ಆಡ್ತಿತ್ರ ಗುಹೇಶ್ವರ ಗಡ್ಡಿ ಮೇಲೆ. ಅಲ್ಲೇ ಪೂಜಾ ಮುಗಿಸ್ಕೊಂಡ ಶಿವಯೋಗಿಗಳು ಹೊರಗೆ ಬಂದ ಒಂದು ವಾಟೆ ಒಳಗೆ ಹಾಲು ತೊಗೊಂಡು ಬಂದ ಅದರ ಮುಂದೆ ಇಡ್ತಿದ್ರು. ಹಾಲು ಕುಡಿದು ಮತ್ತೆ ಹೋಗ್ತಿತ್ತದು. ಕೆಲವು ಜನ ಅದನ್ನು ನೋಡಿ ವಿಚಾರ ಮಾಡ್ತಾರೆ, ಇದು ಘಟಸರ್ಪ ದೊಡ್ಡ ಸರ್ಪ ಐತಿ, ಇಲ್ಲಿ ಬರುವಂಥ ಭಕ್ತರನ್ನಾಗಲಿ ಅಥವಾ ಶಿವಯೋಗಿಗಳನ್ನಾಗಲಿ ಕಡ್ದು ಗಿಡದಿತ್ತು, ಇದನ್ನು ಹೆಂಗಾರೆ ಮಾಡಿ ಕೊಲ್ಲಬೇಕಂತ ವಿಚಾರ ಮಾಡಿದ್ರಂತ. ಶಿವಯೋಗಿಗಳಿಗೆ ಗೊತ್ತಾಗಿ ಪೂಜೆಯನ್ನು ಮುಗಿಸಿಕೊಂಡು ಹಾಲಿಟ್ಟು ಆ ಸರ್ಪನಿಗೆ ಹೇಳ್ತಾರೆ ಏನಂದ್ರೆ, ನನ್ನ ದರ್ಶನವನ್ನು ಪಡಿಬೇಕು, ನನಗೆ ನಿನ್ನ ದರ್ಶನವನ್ನು ಕೊಡಬೇಕು ಅಂಥೇಳಿ ನೀ ಪ್ರತಿನಿತ್ಯವೂ ಇಲ್ಲಿ ಬರ್ತೀಪ, ಆದ್ರೆ ಇಲ್ಲಿಯ ಜನ ತಪ್ಪು ಭಾವಿಸಿದಾರ, ಏನಾದರೂ ತಿಳಿಲಾರ್ದ ತಪ್ಪು ಮಾಡಿಗಿಡ್ಯಾರ ನಿನ್ನ ಹೊಡೆದ, ಇವತ್ತಿನಿಂದ ನನ್ನ ಭೆಟ್ಟಿಗೆ ಬರಬೇಡ ಅಂತ ಹೇಳ್ಕಾರ. ಒಂದು ಮಾತು ಅವ್ರು ಹೇಳಿದ್ರಂತ, ಸರ್ಪ ಹಾಲು ಕುಡಿದು ಏನು ತನ್ನ ಗುದ್ದಿನೊಳಗೆ ಸೇರಿತು, ಹೊಳ್ಳಿ ಎಂದೂ ಅದು ಹೊರಗೆ ಬಂದಿದ್ದನ್ನು ಯಾರೂ ನೋಡಲಿಲ್ಲ ಅಂಥೇಳಿ ಈ ಒಂದು ಅಧ್ಯಾಯದೊಳಗೆ ವಿಶೇಷವಾಗಿ ಹೇಳ್ತಾರೆ. ಶಿವಯೋಗಿಗಳು ನೆಲೆಸಿರುವಂಥ ವಿಷಯವನ್ನು ತಿಳಿದಂಥ ಬಿದರಿಯ ಶ್ರೀ ಶಿವಕುಮಾರ ಸ್ವಾಮಿಗಳು, ಬೇಳೂರಿನ ಶ್ರೀ ಗುರು ಬಸವ ಸ್ವಾಮಿಗಳು, ಬಬಲೇಶ್ವರದ ಹಿರೇಮಠದ ಗುರುಪಾದೇಶ್ವರರು, ತುಬಚಿಯ ಶ್ರೀ ಅಯ್ಯಪ್ಪ ಅಪ್ಪಯ್ಯ ಸ್ವಾಮಿಗಳು, ಶ್ರೀ ಗುಬ್ಬೆಪ್ಪನವರು ಐಗಳಿ ಮತ್ತು ವಿರೂಪಾಕ್ಷಪ್ಪನವರು, ತೇರದಾಳ ಹಿರಿಯ ಮಠದ ಶ್ರೀ ಗಂಗಾಧರ ಪಟ್ಟಾಧ್ಯಕ್ಷರು, ಅಥಣಿ ಶೆಟ್ಟರ ಮಠದ ಶ್ರೀ ಬಸವಸ್ವಾಮಿಗಳು ಮುಂತಾದವರು ಶಿವಯೋಗಿಗಳು ಅನುಷ್ಠಾನಕ್ಕೆ ಕುಳಿತಿರುವಂತಹ ಈ ಗುಹೇಶ್ವರ ಗುಡ್ಡಿಗೆ ಬಂದ್ರಂತ. ಬಂದು ಈ ರಮ್ಯವಾದಂತಹ ವಾತಾವರಣ, ಶಿವಯೋಗಿಗಳ ಸಾನ್ನಿಧ್ಯ ಇದೆಲ್ಲವನ್ನು ನೋಡಿ ಅಲ್ಲಿ ಆಗಮಿಸಿದಂತಹ ಬೀಳೂರು, ಬಿದನೂರು, ಅಥಣಿ ಮುಂತಾದ ಪುಣ್ಯಕ್ಷೇತ್ರಗಳ ಮಹಾತ್ಮರು ವಿಚಾರ ಮಾಡ್ತಾರೆ, ಸುಮ್ಮನೆ ನಾವು ಇಲ್ಲೇ ಶಿವಯೋಗಿಗಳ ಜೊತೆ ಲಿಂಗ ಶಿವಯೋಗವನ್ನು ಸಾಧಿಸ್ಬೇಕಂತೇಳಿ ಸಂಕಲ್ಪ ಮಾಡಿ ಎಲ್ಲ ಮಹಾತ್ಮರು ಸಹಿತ ಅಲ್ಲೇ ಒಂದೊಂದು ಜೋಪಡಿ ಹಾಕ್ಕೊಂಡ ತಮ್ಮ ತಮ್ಮ ಅನುಷ್ಠಾನದೊಳಗೆ ನಿರತರಾಗಿಬಿಟ್ರು. ಸುತ್ತಮುತ್ತಲು ಇದ್ದಂತಹ ಜನರಿಗೆ ಸುದ್ದಿ ಹಬ್ಬಿತು, ಶಿವಯೋಗಿಗಳು ಅವರ ಜೊತೆಗೆ ಅನೇಕ ಮಹಾತ್ಮರು ಗುಹೇಶ್ವರ ಗುಡ್ಡಿಯ ಮ್ಯಾಲ ಅನುಷ್ಠಾನ ಮಾಡಕತ್ತಾರಂತ ಹೇಳಿ ಗೊತ್ತಾತು. ಆವಾಗ ಜನಸಂದಣಿ ಹೆಚ್ಚಾಗಕತ್ರಿ, ಒಂದು ಯಾತ್ರಾ ಸ್ಥಳ ಆದಂಗೆ ಆಗ್ಬಿಡ್ತು. ಆ ಜನ ಬರೋದನ್ನು ಅದನ್ನು ಗದ್ದಲ ನೋಡಿ ಶಿವಯೋಗಿಗಳು ವಿಚಾರ ಮಾಡ್ತಾರೆ, ಇನ್ನು ನಾ ಇಲ್ಲಿ ಉಳಿಬಾರ್ದು, ಯಾಕಂದ್ರೆ ನನ್ನ ಒಂದು ಅನುಷ್ಠಾನಕ್ಕೆ ಭಂಗ ಆಗಕತ್ತು ಅಂಥೇಳಿ ತಿಳ್ಕೊಂಡು ಒಂದು ದಿವಸ ಅಲ್ಲಿಂದ ಸುಮ್ಮನೆ ಹೋಗಿಬಿಟ್ಟಿದ್ರು, ಯಾರಿಗೂ ಗೊತ್ತಾಗದಂಗೆ. ಹೊಸೂರು ಮಲ್ಲಪ್ಪ ಅನ್ನುವಂಥ ಒಬ್ಬ ಪುಣ್ಯಾತ್ಮ ಕಂಕನವಾಡಿಯವ. ಆ ಕಂಕನವಾಡಿಯ ಹೊಸೂರು ಮಲ್ಲಪ್ಪ ದಿನನಿತ್ಯವೂ ಸಹಿತ ಶಿವಯೋಗಿಗಳಿಗಾಗಿ ಹಾಲು, ಹಣ್ಣು, ಖರ್ಜೂರಾದಿಗಳನ್ನು ತೊಗೊಂಡು ಬಂದ ಶಿವಯೋಗಿಗಳಿಗೆ ಅರ್ಪಣೆ ಮಾಡ್ತಿದ್ದ. ಯಥಾ ಪ್ರಕಾರ ಆ ಕಂಕನವಾಡಿಯ ಹೊಸೂರು ಮಲ್ಲಪ್ಪ ಏನ ಆ ಶಿವಯೋಗಿಗಳಿಗೆ ಅರ್ಪಿಸಬೇಕಾದಂಥ ಹಣ್ಣು, ಹಾಲು, ಖರ್ಜೂರಗಳನ್ನು ತಗೊಂಡು ಬಂದ. ಅಲ್ಲಿ ಶಿವಯೋಗಿಗಳು ಕಾಣಲಿಲ್ಲ. ಗುಹೇಶ್ವರ ಗಡ್ಡೆಯ ತುಂಬೆಲ್ಲ ಅಡ್ಡಾಡಿದ, ಎಲ್ಲಿನೂ ಸಹಿತ ಶಿವಯೋಗಿಗಳ ಸುಳಿವು ಅವನಿಗೆ ಸಿಗಲೇ ಇಲ್ಲ. ನನ್ನ ಸೇವಾ ನಿನ್ನ ಮನಸ್ಸಿಗೆ ಬರಲಿಲ್ಲೇನಪ್ಪ ಅಂತ ಹೇಳ್ಕಾರ ಒಮ್ಮೆ ಅರ್ಥಧ್ವನಿ ಮಾಡಿ ಜೋರಾಗಿ ಶಬ್ದ ಮಾಡಿ ಚೀರಿ ಅಳಾಕತ್ತ. ಮಕ್ಕಳ ತಾಯಿಯನ್ನು ಕಳ್ಕೊಂಡ್ರೆ ಹೆಂಗೆ ಬಿಕ್ಕಿ ಬಿಕ್ಕಿ ಅಳ್ತಾರೋ ಹಂಗೆ ಶಿವಯೋಗಿ ಶಿವಯೋಗಿ ನೀ ಎಲ್ಲಿರುವಿ ಅಂತ ಹೇಳಿಕಾರ ಭಾಳ ಕೂಗಿ ಕೂಗಿ ಅಳಾಕತ್ತ. ನೀರನ್ನು ಅಗಲಿದಂತಹ ಮೀನು ಹೆಂಗೆ ಚಡಪಡಿಸ್ತೈತೋ ಹಂಗೆ, ತಾಯಿಯನ್ನು ಅಗಲಿದಂಥ ಕೂಸು ಹೆಂಗೆ ಚಡಪಡಿಸ್ತೈತೋ ಹಂಗೆ, ಕಮಲವನ್ನು ಅಗಲಿದಂಥ ಭ್ರಮರಿ ಹೆಂಗೆ ಚಡಪಡಿಸ್ತೈತೋ ಹಂಗೆ ಆ ಸದ್ಭಕ್ತನಾದಂಥ ಮಲ್ಲಪ್ಪನ ಸ್ಥಿತಿ ಆಗಿತ್ತಂತ. ಅವ ಏನು ಮಾಡಿದ್ದಂದ್ರೆ ತನ್ನ ಸಂಸಾರದ ವ್ಯಾಮೋಹವನ್ನು ಬಿಟ್ಟು ಈ ಅಧ್ಯಾತ್ಮದ ಬೆನ್ನು ಹತ್ತಿದ್ದ. ನಾ ಯಾವಾಗಲೂ ಶಿವಯೋಗಿಗಳ ಸನ್ನಿಧಾನದೊಳಗನೆ ಇರಬೇಕು, ಅವರನ್ನು ಬಿಟ್ಟು ನಾ ಅಗಲಬಾರ್ದಂತ ಹೇಳ್ಕಾರ ಎಷ್ಟೋ ಆಶೆ ಆಕಾಂಕ್ಷೆಗಳನ್ನು ಹೊತ್ಕೊಂಡಿದ್ದ. ಯಾವಾಗ ಗುಹೇಶ್ವರ ಗಡ್ಡಿಯನ್ನು ಪೂರ್ಣ ಅಡ್ಡಾಡಿದರೂ ಸಹಿತ ಶಿವಯೋಗಿಗಳು ಸಿಗಲಿಲ್ಲ. ಆವಾಗ ಅದ ಗುಂಗಿನೊಳಗನ ಜೋರಾಗಿ ಶಿವಯೋಗಿ ಶಿವಯೋಗಿ ಅಂಥೇಳಿ ಚೀರ್ಕೊಂತ ಚೀರ್ಕೊಂತ ಅವ ಏನು ಮಾಡಿದ ಅಂದ್ರೆ ಉಸಿರು ಬಿಗಿ ಹಿಡ್ದಂಗೆ ಮಾಡಿ ಒಮ್ಮೆ ಕೆಳಗೆ ದಪ್ಪನ ಬಿದ್ದ. ಆವಾಗ ಅಲ್ಲಿದ್ದಂತಹ ಮಹಾತ್ಮರು ಏನು ಕೂಡಿದ್ರು ಎಲ್ಲರೂ, ಎಲ್ಲ ಮಹಾತ್ಮರು ಯಾರ ಧ್ವನಿ ಅಂತ ಹೇಳಿ ತಿಳ್ಕೊಂಡು ಮಲ್ಲಪ್ಪ ಯಾಕೆ ಒದರಾತನಂತೇಳಿ ಎಲ್ಲರೂ ತಮ್ಮ ತಮ್ಮ ಒಂದು ಜೋಪಡಿಯಿಂದ ಹೊರಗೆ ಬಂದು ನೋಡ್ತಾರೆ. ಈ ಮಲ್ಲಪ್ಪ ಬಿದ್ದನ ನೋಡೋ ಮಟ್ಟ ಅಂದ್ರೆ ಅವನ ಪ್ರಾಣ ಪಕ್ಷಿ ಹಾರಿ ಹೋಗಿಬಿಟ್ಟೈತಿ. ಅವ ಏನು ಮಾಡಾಕತ್ತಿದ್ದ ಅಂತಂದ್ರೆ ತನ್ನ ಒಂದು ಭಕ್ತಿಯನ್ನು ಪರಾಕಾಷ್ಠೆಯಲ್ಲಿ ಮೆರೆಸಿದ್ದ, ತನ್ನ ಪ್ರಾಣವನ್ನು ತ್ಯಾಗ ಮಾಡಿಬಿಟ್ಟಿದ್ದ ನೋಡ್ರಿ ಗುರುಗಳ ಒಂದು ಅಗಲುವಿಕೆಯಿಂದಾಗಿ. ಆವಾಗ ಏನು ಮಾಡ್ಬೇಕಪ್ಪ ಇನ್ನು ಅಂಥೇಳಿ ವಿಚಾರ ಮಾಡ್ಕೋತ ಎಲ್ಲ ಮಹಾತ್ಮರು, ಇವ ಪ್ರಾಣ ತ್ಯಾಗ ಮಾಡಿದಾನ, ಇನ್ನು ಶಿವಯೋಗಿಗಳಿಗೆ ಇದ್ರ ಮ್ಯಾಲೆ ಇದ್ರದ್ದು ಕಳಂಕ ಬರ್ತೈತೆ ಅಂತ ತಿಳಿದು ಬಿದರಿ ಅಪ್ಪಗಳು ಏನು ಮಾಡಿದರು ಅಂತಂದ್ರೆ, ಇಲ್ಲ ಇದು ಶಿವಯೋಗಿಗಳ ಮೇಲೆ ಬರ್ತೈತೆ ಅಂತ ತಿಳಿದ ಬೀಳೂರವರು ಬಿದನೂರವರು, ಶಿವಯೋಗಿ ನಿನ್ನ ಸೇವೆಯನ್ನು ಮಾಡುವಂಥ ಮಲ್ಲಪ್ಪ ಪ್ರಾಣ ತ್ಯಾಗ ಮಾಡಿದಾನ, ನಿನ್ನ ಸೇವೆ ಮಾಡಿ ನಿನ್ನ ಸ್ಮರಣೆ ಮಾಡಿ ಪ್ರಾಣ ತ್ಯಾಗ ಮಾಡಿದವನ ಪುಣ್ಯ, ಆದ್ರೆ ಸಮಾಜ ಮಾತ್ರ ನಿಮಗೆ ಕಳಂಕವನ್ನು ಮಾ ಹಸ್ತೈತಿ ತಂದೆ, ಇವನನ್ನು ಅನುಗ್ರಹಿಸಬೇಕು ಅಂತ ಹೇಳಿಕಾರ. ಯಾವಾಗ ಮಹಾತ್ಮರು ಏನು ಮಾಡಿದ್ರಂತಂದ್ರೆ ಶಿವಯೋಗಿಗಳ ಸ್ಮರಣೆಯನ್ನು ಮಾಡ್ಕೋತ ಆ ಮಲ್ಲಪ್ಪನಿಗೆ ಆಶೀರ್ವಾದವನ್ನು ಮಾಡಿದರು. ಮಲ್ಲಪ್ಪ ಒಳ್ಳೆ ಜೀವಂತ ಆದ ನೋಡ್ರಿ. ಜೀವಂತ ಆಗಿ ಮಲ್ಲಪ್ಪ ಏನು ಹೇಳ್ತಾನಂತಂದ್ರೆ, ಇಲ್ಲ ಶಿವಯೋಗಿಗಳು ಕಾಣಿಸ್ಲಿಲ್ಲ ಅಂಥೇಳಿ ನಾ ಸುತ್ತಲೂ ನೋಡಾಕತ್ತಿ, ನಾ ಎಲ್ಲ ಕಡೆ ಹುಡುಕಿದರೂ ಸಹಿತ ಶಿವಯೋಗಿಗಳು ಸಿಗಲಿಲ್ಲ. ಆವಾಗ ಶಿವಯೋಗಿಗಳು ಎಲ್ಲಿ ಹೋಗಿದ್ದಾರೆ ಅಂತ ಹೇಳಿ ಕಾರಣ ಆಕ್ರಂದನ ಮಾಡಿ ಅಳುವ ಸಮಯದೊಳಗೆ ನನ್ನ ಪ್ರಾಣ ಹೋತು. ಅದೇ ಸಮಯದೊಳಗೆ ಒಂದು ದೃಶ್ಯವನ್ನು ಕಂಡೆ. ಏನಂತಂದ್ರೆ ಶಿವಯೋಗಿಗಳು ತಮ್ಮ ಏಕಾಂತಕ್ಕೆ ಭಂಗವಾಗತೈತಿ ಅಂತ ಹೇಳಿ ತಿಳ್ಕೊಂಡು ಅವರು ಏನು ಮಾಡಿದಾರಂತಂದ್ರೆ, ನೀ ಚಿಂತೆ ಮಾಡಬೇಡ, ನಾವು ಯಾವಾಗಲೂ ಸಹಿತ ನಿನ್ನನ್ನು ಅನುಗ್ರಹಿಸ್ತಿರ್ತೀವಿ, ಮತ್ತು ನೀ ನಿಶ್ಚಿಂತನಾಗಿರು, ಮತ್ತು ನನ್ನ ದರ್ಶನವನ್ನು ನಿನಗೆ ಕೊಡ್ತೀನಿ ಹೇಳಿ. ಮತ್ತು ಮಲ್ಲಪ್ಪ ಏನು ಹೇಳಿದಾರಂದ್ರೆ, ಶಿವಯೋಗಿಗಳು ಈಗ ಇಲ್ಲಿಗೆ ಎರಡು ಮೈಲು ದೂರದಲ್ಲಿರುವಂತಹ ಮುತ್ತೂರು ಗ್ರಾಮದ ಸಮೀಪದಲ್ಲಿರುವಂತಹ ಒಂದು ಮಾಮರದ ಕೆಳಗೆ ಶಿವಪೂಜಾನಿಷ್ಠರಾಗಿ ಕುಂತಾರ ಅಂತ ಹೇಳಿದ. ಮತ್ತು ಒಂದು ಮಾತು ಹೇಳಿದ ಏನಂತಂದ್ರೆ, ಶಿವಯೋಗಿಗಳು ನನಗೊಂದು ಮಾತು ಹೇಳಿದರು ಏನಂದ್ರೆ, ಏಳ್ನೂರ ಎಪ್ಪತ್ತು ವರ್ಷ ಬದುಕಿದಂತಹ ಅಡವಿ ಮಹಾಸ್ವಾಮಿಗಳ ದರ್ಶನವನ್ನು ನಾ ಮಾಡಬೇಕಂತ ತಿಳಿದು ನಾನು ಅಂಕಲಿಗೆ ಹೊಂಟೇನಿ, ಅದಕ್ಕಾಗಿ ನೀ ಏನು ಚಿಂತೆ ಮಾಡಬೇಡ, ಮಹಾಮಹಿಮರಾದಂಥ ಅಂಕಲಿಗೆ ಅಡವಿ ಸ್ವಾಮಿಗಳ ದರ್ಶನವನ್ನು ಮಾಡಿಕೊಂಡು ನಾ ಏನು ಮಾಡ್ತೀನಂದ್ರೆ ಮತ್ತೆ ಹೊಳ್ಳಿ ಬಂದು ನಿನಗೆ ದರ್ಶನವನ್ನು ಕೊಡ್ತೇನೆ ಅಂಥೇಳಿ ಮಲ್ಲಪ್ಪಗ ಆಶೀರ್ವದಿಸಿದ್ರು ಅಂತ ಹೇಳಿದ. ಹಿಂಗೆ ನಂಬಿ ಕರೆದರೆ ಓ ಎನ್ನನೇ ಶಿವನು ಅನ್ನೋರು ಹಂಗೆ ಮಲ್ಲಪ್ಪ ಕೂಗಿ ಕೂಗಿ ಶಿವಯೋಗಿಗಳನ್ನು ಕರೆದ. ಶಿವಯೋಗಿಗಳಿಗೆ ಅವನ ಕೂಗು ಮುಟ್ಟಿತು. ನಾ ಇಂತಲ್ಲೇ ಇದೇನಪ್ಪ, ನಿನಗೆ ಬಂದು ಭೇಟಿ ಆಗ್ತೀನಿ ಅಂತ ಹೇಳಿ ಅಭಯವನ್ನು ಕೊಟ್ಟರು. ಇದನ್ನು ಕೇಳಿದಂತಹ ಅಲ್ಲಿದ್ದಂತಹ ಬಿದರಿ ಮತ್ತು ಬೀಳೂರಿನ ಪೂಜ್ಯರನ್ನು ಮೊದಲು ಮಾಡಿಕೊಂಡಿದ್ದಂಥ ಎಲ್ಲ ಪೂಜ್ಯರು ಭಕ್ತರು ಸಂತೋಷಪಟ್ಟು ಶಿವಯೋಗಿಗಳ ಮಹಿಮೆಯನ್ನು ಕೊಂಡಾಡಿ ತಮ್ಮ ತಮ್ಮ ಸ್ಥಾನಗಳಿಗೆ ಹೋದರು ಅಂತ ಹೇಳ್ತಾರೆ. ಹಿಂಗೆ ದಯಾಮೂರ್ತಿಗಳಾದಂತಹ ಅಥಣಿಯ ಶಿವಯೋಗಿಗಳು ಅವರ ಕೃಪಾದೃಷ್ಟಿ ನಮ್ಮ ಮೇಲೆ ಯಾವಾಗಲೂ ಸದಾ ಕಾಲ ಇರಲಿ ಅಂತೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.